ಸಂಡೂರಿನ ಚೋರ್ನೂರು ಹೋಬಳಿಯ ಬೊಮ್ಮಘಟ್ಟ ಗ್ರಾಮದಲ್ಲಿ ಇದ್ದಾವೆ. ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಸರ್ಕಾರಿ ಜಾಗ ಇದೆ. ಆ ಜಾಗದಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಇವತ್ತು RTC ಒಳಗೆ ಚೆಕ್ ಮಾಡಿದಾಗ 32 ಸರ್ವೆ ನಂಬರ್ 384 32 ಎಕರೆ ಅಂತಂದೇಳಿ ಸರ್ಕಾರಿ ಪಾರಂಪೋಕ ಅಂತ ತೋರಿಸ್ತಾ ಇದೆ. ಈ ಜಾಗದಲ್ಲಿ ಯಾವುದೇ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಆಗಲಿ, ಗ್ರಾಮ ಪಂಚಾಯತಿಯಿಂದ ಆಗಲಿ ಯಾವುದೇ ಪರವಾನಗಿ ತಗೊಳ್ಳದೆ ಒಬ್ಬ ಪ್ರಭಾವಿ ಖಾಸಗಿ ವ್ಯಕ್ತಿ ಇಲ್ಲಿ ದೊಡ್ಡದಾದಂಥ ಮನೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಕಾರಣ, ಇಲ್ಲಿ ಕಂದಾಯ ಆ್ಯಕ್ಟನ್ನು ಗಾಳಿಗೆ ತೂರಿ ಆ ಸರ್ಕಾರ ಬೊಕ್ಕಸಕ್ಕೆ ಲಕ್ಷ ಲಕ್ಷ ಲಾಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನೋಡ್ರಿ, ಇವತ್ತು ಒಂದು ಗ್ರಾಮ ಪಂಚಾಯತಿಯಿಂದ ಆದ್ರೆ NOC ತಗೋಬೇಕು, ಇಲ್ಲ ತಾಲೂಕು ಕಚೇರಿಯಿಂದ ಆದ್ರೆ NOC ತಗೋಬೇಕು. ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಇಲ್ಲಿ ಒಂದು ಬೋರ್ವೆಲ್ ಹಾಕಿದ್ದಾರೆ. ಈ ಬೋರ್ವೆಲ್ಗೆ ಅವರು NOC ಕೊಟ್ಟಿಲ್ಲ. ಯಾವುದೇ ರೀತಿ ಇದು ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಹೆಂಗ್ ಬೋರ್ವೆಲ್ ಹಾಕಿದ್ರು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಜೊತೆಗೆ ಹಂಗೆ ನಿಮಗೆ ಇವತ್ತು ಮನೆ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನಾನು ತೋರಿಸ್ತಾ ಹೋಗ್ತಾ ಇದ್ದೇನೆ. ಇಷ್ಟು ದೊಡ್ಡ ಗಾತ್ರದ ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಂಡೂರಿನ ಕಂದಾಯ ಇಲಾಖೆ ಅಧಿಕಾರಿಗಳು ಈ ಹಿಂದೆ ಭೇಟಿ ಕೊಟ್ಟು ನಿಲ್ಲಿಸಿದೀವಿ ಅಂತ ನಮಗೆ ಮೌಖಿಕವಾಗಿ ಹೇಳಿದ್ದಾರೆ. ಆದ್ರೆ ನಾವು ಇವತ್ತು ಅದನ್ನ ಕೇಳಿದ್ವಿ, ಅವತ್ತು ಮೌಖಿಕವಾಗಿ ಹೇಳಿದ್ರೆ ಇವತ್ತು ಯಾಕೆ ಆ ಮನೆಯನ್ನು ಪೂರ್ಣ ನಿರ್ಮಾಣ ಅಂತ ಪೂರ್ಣ ಆಗಿದೆ. ಈ ಈ ಈ ನಿಟ್ಟಿನಲ್ಲಿ ಕೇಳಿದಾಗ ಇಲ್ಲ, ಅವರು ನಾವು ಹೇಳ್ದಂಗೆಲ್ಲ ಮತ್ತೆ ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ನಮ್ಮ ಸಂಡೂರಿನ ತಾಲೂಕಾಡಳಿತ, ರೆವಿನ್ಯೂ ಅಧಿಕಾರಿಗಳಾಗ್ಲಿ, ತಹಸೀಲ್ದಾರ್ ಆಗ್ಲಿ ಇತ್ತಾಗೆ ಯಾವುದೇ ರೀತಿ ಭೇಟಿ ಕೊಟ್ಟಿಲ್ಲ. ಈ ಭೇಟಿ ಕೊಟ್ಟಿದ್ರೆ ಇವತ್ತು ಇಷ್ಟು ದೊಡ್ಡದ ಅಕ್ರಮ ನಡೀತಾ ಇರ್ಲಿಲ್ಲ. ಒಬ್ಬ ಖಾಸಗಿ ವ್ಯಕ್ತಿ ಈ ಬೃಹತ್ ಗಾತ್ರದ ಮನೆಯನ್ನ ನಿರ್ಮಾಣ ಮಾಡ್ತಾನೆ ಅಂತ ಹೇಳಿದ್ರೆ ಇದು ಮತ್ತೆ ಸರ್ಕಾರದ ಜಾಗ ಇದು. ಇದು ಯಾವುದೇ ಅವರ ಸ್ವಂತ ಆಸ್ತಿ ಅಲ್ಲ, ಏನಲ್ಲ. ಸರ್ಕಾರಿ ಜಾಗದಲ್ಲಿ ಇಷ್ಟೊಂದು ದೊಡ್ಡ ಗಾತ್ರದ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗೇನೆ ಇವತ್ತು ಕಂದಾಯ ಕಾನೂನನ್ನ ಗಾಳಿಗೆ ತೂರಿ, ಕಂದಾಯ ಕಾನೂನನ್ನ ಗಾಳಿಗೆ ತೂರಿ ಈ ಮಟ್ಟದಲ್ಲಿ ಇವರು ಮನೆಯನ್ನ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಯಾರು ಇದರಲ್ಲಿ ಶಾಮೀಲಾಗಿದ್ದಾರ ಅಂತಕ್ಕಂಥದ್ದನ್ನ ಮುಂದಿನ ದಿನದಲ್ಲಿ ತನಿಖೆ ಮಾಡಿ ಮತ್ತೆ ಇವ್ರ ವಿರುದ್ಧ ಕಾನೂನು ಪ್ರಕಾರ ಯಾವ ರೀತಿ ಕಾನೂನನ್ನ ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾ ಆಡಳಿತ ಆಗ್ಲಿ ತಗೊಳ್ದುಕೊಳ್ತಾ ಅಂತದನ್ನ ಕಾದು ನೋಡ್ಬೇಕಾಗಿದೆ.
ಈತ ಇದ್ದರ್ ಬರೇ ಮಾಡಕ್ಕೆ.
ಇವತ್ತು ಈ ರಸ್ತೆ ನೋಡ್ಬೋದು. ಈ ರಸ್ತೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಕಡೆಗೊಂದು ಕೆರೆ ಇದೆ, ಆಮೇಲೆ ಈ ಕಡೆ ಬೆಟ್ಟ ಗುಡ್ಡಗಳಿದಾವೆ. ಈ ಬೆಟ್ಟ ಗುಡ್ಡಗಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಆಗಿದೆ. ಕಾರಣ ಇವತ್ತು ಈ ಸುತ್ತಮುತ್ತಲಿನ ಇರ್ತಕ್ಕಂಥ ಹಳ್ಳಿಯ ಜನರ, ರೈತರುಗಳ ಕುರಿಗಳು, ದನಗಳು ಈ ರಸ್ತೆ ಮೂಲಕನೇ ಓಡಾಡ್ತವೆ. ಈ ರಸ್ತೆಯಿಂದ ಕೆರೆಗಾಗಿರ್ಬೋದು ಮತ್ತೆ ಗುಡ್ಡ ಮೇಲಕ್ಕೆ ಗುಡ್ಡಕ್ಕಾಗ ಆಗ್ಬೋದು ಸಂಪರ್ಕ ಕಲ್ಪಿಸುವ ರಸ್ತೆ. ಜೊತೆಗೆ ಇಲ್ಲಿ ಕೆಬಿ ಸಂಪರ್ಕವನ್ನು ನೀಡಲಾಗಿದೆ. ಈ ಇಷ್ಟು ದೊಡ್ಡ ಗಾತ್ರದ ಪೈಪನ್ನು, ಅಂದ್ರೆ ಹೆವಿ ವೋಲ್ಟೇಜ್ ಇರುವ ವೈರನ್ನ ಇಲ್ಲಿ ಸಂಪರ್ಕ ತಗೊಂಡಿದ್ದಾರೆ. ಇದು ಒಂದು ಕೆಬಿ ಇಲಾಖೆ ಒಳಗೆ ಸಂಪರ್ಕ ಒಂದು ಮನೆಗೆ ವಿದ್ಯುತ್ ಸಂಪರ್ಕ ಕೊಡ್ಬೇಕಂತ ಹೇಳಿದ್ರೆ ಸಾಕಷ್ಟು ನಿಯಮಗಳಿದ್ದಾವೆ. ಅವು ಯಾವ ರೀತಿ ಅಂತ ಹೇಳಿದ್ರೆ, ಆ ಮನೆಗೆ ಮತ್ತು ಆ ಜಾಗಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಅಲ್ಲಿ ಕೊಡಬೇಕಾಗುತ್ತೆ. ಒಂದು ಅರ್ಜಿ ಕೊಡ್ಬೇಕಾಗುತ್ತೆ. ಯಾರು ಮೂಲ ಓನರ್ ಇರ್ತಾರೆ ಅವರು ಅರ್ಜಿ ಕೊಡ್ಬೇಕಾಗುತ್ತೆ. ಆ ಅರ್ಜಿ ಮುಖೇನ ಇವರು ಅದನ್ನ ಪರಿಶೀಲನೆ ಮಾಡಿ ಮತ್ತೆ ಸಂಬಂಧಪಟ್ಟ ಕಂದಾಯ ಇಲಾಖೆಗಳಿಂದ ಏನು ದಾಖಲಾತಿಗಳು ಇದಾವೆ ಅನ್ನೋದು ಪರಿಶೀಲನೆ ಮಾಡಿ, ಗ್ರಾಮ ಪಂಚಾಯತಿ ಇಲಾಖೆಯಿಂದ ಏನು ತಗೊಂಡಿದ್ದಾರೆ ಅನ್ನೋದು ಪರಿಶೀಲನೆ ಮಾಡಿ ಇವರು ವಿದ್ಯುತ್ ಸಂಪರ್ಕವನ್ನು ಕೊಡಬೇಕಾಗುತ್ತೆ. ಆದರೆ ಇಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಾಣ ಮಾಡತಕ್ಕಂಥ ವ್ಯಕ್ತಿಗೆ ಯಾವ ರೀತಿ ಇಷ್ಟು ದೊಡ್ಡ ವೋಲ್ಟೇಜನ್ನು ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಟ್ಟಿರೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಜೊತೆಗೆ ಇವತ್ತು ಇಲ್ಲಿ ಇದನ್ನ ಆ ಕೆಬಿ ಅಧಿಕಾರಿಗಳು ಈ ಭಾಗಕ್ಕೆ, ಚೋರ್ನೂರು ಹೋಬಳಿಯ ಗ್ರಾಮ ಭಾಗಕ್ಕೆ ಯಾರು ಬರ್ತಾರೆ ಅವರನ್ನ ಕೇಳ್ತೇವೆ ಮುಂದಿನ ದಿನದಲ್ಲಿ. ಸರ್,
ಈಗ ಬೊಮ್ಮನಹಟ್ಟಿ ಗ್ರಾಮದ ಸರ್ವೆ ನಂಬರ್ 384ರಲ್ಲಿ 32 ಎಕರೆ ಪಾರಂಪರಿಕ ಗುಡ್ಡ ಅಂತ ಇದೆ.
ಓಕೆ. ಓಕೆ.
ಆ ಜಾಗದಲ್ಲಿ ಮನೆ ನಿರ್ಮಾಣ ಮಾಡ್ತಿದ್ದಾರೆ. ಅವರಿಗೆ ನಿಮ್ಮ ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಟ್ಟಿದೆ. ಇದಕ್ಕೇನು ಹೇಳ್ತೀರಿ ಸರ್?
ಇಲ್ಲ, ನಮ್ಮಲ್ಲಿ ಆಸ್ ಪರ್ KRC ಏನಿರುತ್ತೆ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಅಂತಿದೆ. ಯಾವ್ದಾದಕ್ಕೆ ತೋಟದ ಮನೆಗಳಿಗೆ ಅಥವಾ IP ಸೆಟ್ಗೆ ಅಥವಾ ಏನೇ ಕಮರ್ಷಿಯಲಲ್ಲಿ ಯಾವುದೋ ಒಂದು ದಾಖಲಾತಿ ಇಂಥ ದಾಖಲಾತಿ ಪಡಿಬೇಕು ಅಂತ ರೂಲ್ಸ್ ಇದೆ. ಸೊ ಅದೇ ಬೇಸಿಸ್ ಮೇಲೆ ನಾವು ಅದೇ ದಾಖಲಾತಿ ತೊಗೊಂಡು ನಾವು ಪವರ್ ಸಪ್ಲೈ ಕೊಟ್ಟಿರ್ತೀವಿ. ಬಟ್ ಅವ್ರೇನು ಇದಕ್ಕೆ ಈಗ ಅವ್ರ ತೋಟದ ಮನೆ ಅಂತ ಬಂದಾಗ ರೀಸೆಂಟಾಗಿ 1 ಇಯರ್ ಬ್ಯಾಕು ಒಂದು ಆರ್ಡರ್ ಆಗಿತ್ತು ಸರ್ಕಾರದಿಂದನೇ, ತೋಟದ ಮನೆ ಕರೆಂಟ್ ಕೊಡ್ಬೋದು ಅಂತ. ಸೊ ತೋಟದ ಮನೆ ಅಂತಂದ್ರೆ ಅವ್ರದ್ದು IP set ಅಂದರೆ ಅಲ್ಲಿ ಇದು ಇದ್ದರೆ ಏನು ಅವ್ರದ್ದು ಜಮೀನಿತ್ತು, ಆ ಜಮೀನು ಸ್ವಂತ ಜಮೀನಿತ್ತು, ಅದರಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡೋಕೆ ಪ್ರಯೋಜನ ಇದೆ. ಈಗ ತಾವು ಹೇಳ್ತಾ ಇರೋದು ಪರಂಪೋಕು ಅಂತ ಹೇಳ್ತಾ ಇದ್ದೀರಿ, ಅದನ್ನು ನೋಡ್ತೀನಿ, ಸ್ಥಳ ಪರಿಶೀಲನೆ ಮಾಡಿ ಆ ಥರ ನನಗೆ ಅದನ್ನು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಲೆಟ್ರ್ ಬರಿತೀವಿ. ಅವರಿಂದ ಡೀಟೇಲ್ಸ್ ಹೌದು ಅದು ಪರಂಪೋಕು ಭೂಮಿ ಅಂತಲೇ ಅಂದರೆ ನೀವು ಗುಡ್ಡ ಪರಂಪೋಕು ಅಂತ ಹೇಳ್ತಾ ಇದ್ದೀರಲ್ವ, ಅಥವಾ ಸರ್ಕಾರಿ ಜಮೀನು ಅಂತ ಹೇಳ್ತಾ ಇದ್ದೀರಿ.
ಅದು ಆಟಿತ್ತು ನಾವು ಹೇಳ್ತಲ್ಲ, ಪಾಣಿ ಒಳಗೆ ಬರ್ತಾ ಇದೆ ಆ ಥರ.
ಓಕೆ ಓಕೆ, ನಾನು ಅದು ಐಡಿಯಾ ಇಲ್ಲ. ಸೊ ಅದನ್ನು ನಾನು ವೆರಿಫೈ ಮಾಡ್ತೀನಿ. ವೆರಿಫೈ ಮಾಡಿ ಹಂಗೇನಾದರೂ ನಮ್ಗೆ ಅದು ತಪ್ಪಂತ ಕಂಡುಬಿಡೋ KRC rules ಇದೆ. ಫ್ರಾಡ್ ಡಾಕ್ಯುಮೆಂಟ್ಸ್ ಏನಾನ ನಮ್ಮಲ್ಲಿ ಕೊಟ್ಟಿದ್ರೆ ಅಥವಾ ತಪ್ಪು ಮಾಹಿತಿ ನಮ್ಮಲ್ಲಿ ಕೊಟ್ಟು ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ರೆ ತಕ್ಷಣವೇ ವಿದ್ಯುತ್ ಕಡಿತಗೊಳಿಸ್ಬೇಕಂತಿದೆ. ಸೊ ಅದ್ರ ಪ್ರಕಾರ ನಾವು ಅದನ್ನು ಕ್ರಮ ತಗೊಳ್ತೀವಿ.
ಈಗ ಸುಮಾರು 2 ವರ್ಷದಿಂದ ಅಲ್ಲಿ ಅವರು ನಮ್ಮ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. 2 ವರ್ಷದಿಂದ ಸಂಪರ್ಕ ಇದೆ. ಇದು ನಿಮ್ಮ
2 ವರ್ಷದಿಂದ ಇಲ್ಲ, ಸಂಪರ್ಕ ಇಲ್ಲ. 2 ವರ್ಷದಿಂದ ಇಲ್ಲ.
ಸಂಪರ್ಕ ಯಾವಾಗ ಕೊಟ್ಟಿರಿ ಸರ್?
ನಾವು ನಿಯರ್ ಒನ್ ಇಯರ್ ಆಗಿರ್ಬೋದು, ನನ್ನ ಗಮನಕ್ಕೆ ಬಂದಂಗೆ ಒನ್ ಇಯರ್ ಆಗಿರ್ಬೋದು ಅಷ್ಟೇ.
ಈಗ ಸರ್ ಅದು ನಿಮಗೆ ಸಂಪರ್ಕ ಕಲ್ಪಿಸ್ಕೊಟ್ರೆ ಅದಕ್ಕೆ ಏನೇನು ದಾಖಲಾತಿ ಕೊಟ್ಟಿದ್ರು ಸರ್ ಅವರು?
ಓಕೆ, ಅದೇ ನಾನು ಹೇಳ್ತೀನಲ್ಲ, ಆ್ಯಸ್ ಪರ್ KRC
ಅಲ್ಲ, ಅದೇನಾದ್ರು ಫೈಲ್ ತಮ್ಮ ಹತ್ರ ಇಟ್ಕೊಂಡಿದ್ರಿ?
ಫೈಲು ತೆಗೆದು ಕೊಡಬೇಕಾಗ್ತದೆ. ಈಗ ನನ್ನ ಹತ್ರ ಇಲ್ಲ ಅದು, ಮತ್ತು ದಾಖಲೆಗಳ ರೆಕಾರ್ಡ್ ರೂಮಲ್ಲಿ ಓಪನ್ ಮಾಡಿ ತೆಗೆಸ್ಕೊಡ್ಬೇಕಾಗ್ತದೆ. ಬಟ್ ನಾನು ಹೇಳ್ತೀನಲ್ಲ, ಆ್ಯಸ್ ಪರ್ KRC norms ಏನೇ ಇರಲಿ, ಈಗ ಮನೆಗಳಿಗಾದರೆ NOC, commercial ಆದರೆ ಕಮರ್ಷಿಯಲ್ ಲೈಸೆನ್ಸು, ಅಥವಾ ಇದು ಇಂಡಸ್ಟ್ರಿಗಾದರೆ ಇಂಡಸ್ಟ್ರಿಯಲ್ ಲೈಸೆನ್ಸು ಅವೆಲ್ಲ ಇರ್ತದೆ. ಈಗ ತೋಟದ ಮನೆ ಅಂತ ಬಂದಾಗ ಅವ್ರದ್ದು ಪಾಣಿ ಮತ್ತು ವಿಲೇಜ್ ಅಕೌಂಟ್ ಒಂದು ಲೆಟ್ರು, ಈ ಥರ ಮನೆ ಕಟ್ತಾ ಇದ್ದಾರೆ ಅಥವಾ ಸಮಥಿಂಗ್ ಅಂತ ಲೆಟ್ರ್ ಕೊಟ್ಟರೆ ನಾವು ಅದ್ರ ಬೇಸಿಸ್ ಮೇಲೆ ಮಾಡಿರ್ತೀವಿ ಅಷ್ಟೇ. ಸೊ ಅದು ನೀವು ಹೇಳ್ದಂಗೆ ಅವ್ರ ಜಾಗ ಅದನ್ನು ಫ್ರಾಡಂಟ್ ಅಂತ ಅಥವಾ ತಪ್ಪು ತಪ್ಪು ಮಾಹಿತಿ ಕೊಟ್ಟು ನಮ್ಮ ಹತ್ರ ವಿದ್ಯುತ್ ಸರಬರಾಜು ಮಾಡ್ಕೊಂಡಿದ್ರೆ ಆಸ್ ಪರ್ KRC ನಾಮ್ಸಲ್ಲೇ ಇದೆ. ಅವ್ರು ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಅದನ್ನು ಡಿಸ್ಕೌಂಟ್ ಮಾಡಿ ಅದನ್ನು ಮುಂದಿನ ಕ್ರಮ ಕೈಗೊಳ್ತೀವಿ ಅದನ್ನು.
ಯಾವ ರೀತಿ ಕಾನೂನು ಕ್ರಮ?
ಹಾಂ, ಅದೇ ನಾವು ಏನು ಮಾಡ್ತೀವಿ, ಅವ್ರಿಗೆ ನೀವು ಈ ಥರ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ಈ ಥರ ನಮಗೆ ಈ ಥರ ಗೌರ್ಮೆಂಟ್ ಜಾಗ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ, ಮಾಹಿತಿ ಇದೆ, ಸೊ that ನೀವು ಯಾವುದೇನಾರ ನಿಮ್ಮದೇ ಅಂತ ಜಾಗ ಅಂಬೋದಕ್ಕೆ ನಮಗೆ ದಾಖಲಾತಿ 3 ಡೇಸಲ್ಲಿ ನೋಟಿಸ್ ಕೊಡ್ತೀವಿ. ಅವರೇನಾರ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ವಿತೌಟ್ ಎನಿ ಫರ್ದರ್ ನೋಟಿಸ್ ನಾವು ಅದನ್ನು ವಿದ್ಯುತ್.
ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ರಿ, ಇದು ಇನ್ನೊಂದು ಭಾಗದಿಂದ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಇರ್ತಕ್ಕಂಥದ್ದು ಬಂಡೆ, ಇದು ಸರ್ಕಾರದ ಬಂಡೆ, ಸರ್ಕಾರ ಪಾರಂಪೋಕ ಅಂತಕ್ಕಂಥದ್ದು 32 ಎಕರೆ ಇರ್ತಕ್ಕಂಥದ್ದು ಇದು ಬಂಡೆ. ಈ ಬಂಡೆ ಮೇಲೆ ಸುಮಾರು ಬೃಹತ್ ಗಾತ್ರದ ಮನೆ ನಿರ್ಮಾಣ ಅಂತ ಪೂರ್ಣ ಪ್ರಮಾಣದಲ್ಲಿ ಮುಗಿಲಿಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ನಾನು ನಿಮಗೆ ಏನ್ ತಿಳ್ಸಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಸಾರ್ವಜನಿಕರಾಗ್ಲಿ ರೈತರೇ ಆಗ್ಲಿ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಮನೆ ನಿರ್ಮಾಣ ಮಾಡ್ಕೊಳ್ಳಲೋ ಇಲ್ಲ ಅವ್ರ ಜಾಗವನ್ನು ಹದ್ದುಬಸ್ತು ಮಾಡ್ಕೊಳ್ಳಲೋ ರೈತರು ಗ್ರಾಮ ಪಂಚಾಯತಿಗೆ ಆಗ್ಲಿ ತಾಲೂಕು ಕಚೇರಿಗೆ ಆಗ್ಲಿ ಸಂಪರ್ಕ ಮಾಡಿದಾಗ ಗ್ರಾಮ ಪಂಚಾಯತಿಯಲ್ಲಿ ಹೇಳ್ತಕ್ಕಂಥದ್ದು ಸರ್ಕಾರದ ನಿಯಮಗಳು ಇಷ್ಟು ನಿಯಮಗಳಿದಾವೆ, ನೀವು ಇಷ್ಟು ನಿಯಮಗಳನ್ನ ಪಾಲನೆ ಮಾಡ್ಬೇಕು. ಜೊತೆಗೆ ಇದಕ್ಕೆ ಇಷ್ಟು ತೆರಿಗೆಯನ್ನ ನಿಗದಿ ಮಾಡ್ತಾರೆ, ಅಷ್ಟು ತೆರಿಗೆ ಕಟ್ಟಬೇಕು. ಇದರಲ್ಲಿ ಯಾವುದೇ ಒಂದು ಕಾನೂನನ್ನ ನೀವು ಉಲ್ಲಂಘನೆ ಮಾಡಿದ್ರೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ರೈತರಿಗೆ ಅಧಿಕಾರಿಗಳು ತಿಳಿಸುವಂಥದ್ದು. ಹಾಗೇನೆ ಮತ್ತೆ ಸಂಡೂರು ತಾಲೂಕು ಕಚೇರಿಗೆ ಹೋದ್ರೆ ತಾಲೂಕು ಕಚೇರಿಯಲ್ಲಿ ಸಂಪರ್ಕ ಮಾಡಿದಾಗ ಇದು ಸರ್ಕಾರದಿಂದ ಅಧಿಕೃತವಾಗಿ ಗ್ರಾಂಟ್ ಆಗಿದೆಯಾ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ಆದ್ರೆ ಇಲ್ಲಿ ಕಂದಾಯ ನಿರೀಕ್ಷಕರಾಗ್ಲಿ, ವಿಲೇಜ್ ಅಕೌಂಟ್ರೇ ಆಗ್ಲಿ, ತಹಸೀಲ್ದಾರೇ ಆಗ್ಲಿ, ಇಷ್ಟು ನಿರ್ಮಾಣ ಹಂತದ ಪೂರ್ತಿ ಪ್ರಮಾಣದ ಮನೆ ನಿರ್ಮಾಣ ಮಾಡಿ ಮುಗಿಲಿಕ್ಕೆ ಬಂದಿರತಕ್ಕಂಥದ್ದನ್ನ ಕಂದಾಯ ಇಲಾಖೆ, ಈ ತಹಸೀಲ್ದಾರರು ಮತ್ತೆ ಕಂದಾಯ ನಿರೀಕ್ಷಕರು ಯಾಕೆ ಇದನ್ನ ಪರಿಶೀಲನೆ ಮಾಡಿಲ್ಲ ಇದುವರೆಗೂ? ಇವ್ರೇನಾದ್ರೂ ಪ್ರಭಾವ ಇದೆಯಾ? ಇವರಿಗೆ ಯಾವುದೇ ಕಾನೂನು ಕಟ್ಟಳೆಗಳನ್ನ ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಜೊತೆಗೆ ಇವತ್ತು ಸಾರ್ವಜನಿಕರು ಏನೋ ಮಾಡ್ಕೊಳಕ್ ಹೋದ್ರೆ ಅವರಿಗೆ ಸಾಕಷ್ಟು ಕಾನೂನಿನ ನಿಬಂಧನೆಗಳು ಇರ್ತಕ್ಕಂಥದ್ದು. ಇವರಿಗೆ ಯಾವುದೇ ಕಾನೂನು ನಿಬಂಧನೆ ಇಲ್ಲ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ತಿದ್ದಾರೆ, ಆದ್ರೆ ವಿದ್ಯುತ್ ಬಿಲ್ಗೆ KB ಸಂಪರ್ಕ ತಗೊಳ್ಬೇಕಾದ್ರೆ ಯಾವುದೇ ಕಾನೂನು ಪಾಲನೆ ಮಾಡಿಲ್ಲ. ಇಲ್ಲಿ ಬೋರ್ವೆಲ್ ಹಾಕ್ಲಿಕ್ಕೆ ಯಾವುದೇ ಕಾನೂನು ಪಾಲನೆ ಮಾಡಿಲ್ಲ. ಇಲ್ಲಿ ನಿರ್ಮಾಣ ಮಾಡ್ಲಿಕ್ಕೆ ಇದು ಸರ್ಕಾರ ಜಾಗನ ಉಪಯೋಗಿಸ್ಕೊಂಡು ಸುತ್ತನೂ ನೀವು ನೋಡ್ತಿರ್ಬೋದು ಆ ಗಿಡಗಳನ್ನ ಬೆಳೆಸಿರ್ತಕ್ಕಂಥದ್ದು. ಅಂತ ಹೇಳಿದ್ರೆ ಇವರು ನಮ್ಮೇನು ನಮ್ಮ ಕರ್ನಾಟಕದಲ್ಲಿ ಇದ್ದಾರಾ, ಬೇರೆ ಎಲ್ಲಿದ್ದಾರೆ, ನಮ್ಮ ಭಾರತದ ಕಾನೂನು ಸಂವಿಧಾನದ ಅಡಿಯಲ್ಲಿ ಇದ್ದಾರಾ ಅಥವಾ ಬೇರೆ ಎಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ಬೋದು. ಆ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಕ್ರಮ ತಗೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಮುಂದಿನ ದಿನದಲ್ಲಿ ಕಾದು ನೋಡ್ಬೇಕಾಗಿದೆ ವೀಕ್ಷಕರೇ.